ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ಇತ್ತೀಚೆಗೆ ಸರ್ ಹೇಳಿದ್ರು, ತಿನ್ನೋದು ಇಷ್ಟ, ಎಲ್ಲರಿಗೂ ಇಷ್ಟ. ಮಕ್ಳಿಗೆ ತಿನ್ಸೋದು ನಮಗೂ ಇಷ್ಟ. ಏನಾದರೂ ಇರ್ಬೋದು, ಊಟನಾದ್ರೂ ಇರ್ಬೋದು ಅಥವಾ ಚಾಕ್ಲೇಟ್ಸ್ ಇರ್ಬೋದು, ಏನೋ ಕೇಳಿದೆಲ್ಲ ಕೊಡಿಸಿ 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 ನಾವು ಭಾಳ ಜನನ ಡಯಾಬಿಟೀಸ್, BP weight ಜಾಸ್ತಿ ಆಗಿರೋದನ್ನ ನೋಡ್ತಾ ಇದ್ದೀವಿ. ಸೊ ಅದೇ ಒಂದು ದೊಡ್ಡ ಕಾಯಿಲೆ ಆಗಿದೆ. ಈಗ ಏನಾಗಿದೆ ಅಂದರೆ, ನಮ್ಮ ಮೇನ್ ಕೆಲಸ ಊಟ ಕಡಿಮೆ ಕೊಡಿ, ಊಟ ಕಡಿಮೆ ಕೊಡಿ, ಟೈಮ್ ಟೈಮಿಗೆ ಊಟ ಮಾಡಿಸಿ ಅನ್ನೋದು ದೊಡ್ಡ ಕೆಲಸ ಆಗಿದೆ. ಇವೆಲ್ಲ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಮುಂದೆ ಬೇರೆ ಕಾಯಿಲೆಗಳು ಬರಬಾರ್ದು ಅಂತ ಹೊರತು ಬೇರೆ ಏನೂ ಇರೋದಿಲ್ಲ. ಸೊ ಸ್ಥೂಲಕಾಯ, ಒಬೆಸಿಟಿ ಅಂದರೆ ಏನಂತ ಹೇಳ್ತೀವಿ? ಒಬೆಸಿಟಿ ಅಂದರೆ ನಮಗೆ ಬೇಕಾಗಿದ್ದಕ್ಕಿಂತ ಹೆಚ್ಚಾಗಿ ಮೈಯಲ್ಲಿ ಕೊಬ್ಬಿನಂಶ ಪದಾರ್ಥ ಸೇರಿಕೊಂಡು ವೆಯ್ಟ್ ಜಾಸ್ತಿ ಆದಾಗ ಅದಕ್ಕೆ ಒಬೆಸಿಟಿ ಅಂತ ಹೇಳ್ತೀವಿ. ಸೊ ಮುಂಚೆ ಒಬೆಸಿಟಿಯಿಂದ ಅದಷ್ಟು ಗೊತ್ತಿರಲಿಲ್ಲ, ಅದು ದಪ್ಪ ಇದ್ದಾರೆ ಬಿಡು, ಅದಕ್ಕೆ ಏನಾಗುತ್ತೆ ಅಂತ ಹೇಳ್ಕೊತಾ ಇದ್ವಿ. ಇತ್ತೀಚೆಗೆ ಅದು ನಮ್ಮ ಅದ್ರ ಬಗ್ಗೆ ಜಾಸ್ತಿ ನಾಲೆಡ್ಜ್ ಬಂದ ಮೇಲೆ, ಅದರಿಂದ ಬರೋಂಥ ಕಾಯಿಲೆಗಳು ಏನೇನಿದ್ದಾವೆ, ಅದರಿಂದ ಏನೇನಾಗುತ್ತೆ ಅಂತೆಲ್ಲ ಗೊತ್ತಾದ ಮೇಲೆ ಅದ್ರ ಬಗ್ಗೆ ಜಾಸ್ತಿ ಮಾಡ್ತೀವಿ. ಯಾಕಂದರೆ ಕಾಯಿಲೆ ಬಂದ ಮೇಲೆ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚೆ, ಬರೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ಟ್ರೀಟ್ಮೆಂಟ್ ಕೊಟ್ಟರೆ ಅದರಿಂದ ಬರೋ ಕಾಯಿಲೆಗಳು ಕಡಿಮೆ ಆಗ್ತವೆ. ಸೊ ಇತ್ತೀಚೆಗೆ ನಾವು ಸರ್ ಹೇಳಿದಾಗೆ 30% ಆಲ್ಮೋಸ್ಟ್ ಇಂಡಿಯಾದಲ್ಲಿ 11ರಿಂದ 30%ವರೆಗೂ ಪೇಷಂಟ್ಸ್ ಒಬೆಸಿಟಿಯಿಂದ ಬಳಲ್ತಾ ಇದ್ದಾರೆ. ಅಂದರೆ ಹಳ್ಳಿ ಕಡೆ ಸ್ವಲ್ಪ ಕಡಿಮೆ ಇದೆ, ನಗರ ಪ್ರದೇಶದ ಕಡೆ ಸ್ವಲ್ಪ ಜಾಸ್ತಿ ಇದೆ, ಕಾರ್ಪೊರೇಟ್ ಸಿಟಿನಲ್ಲಿ ಇನ್ನೂ ಜಾಸ್ತಿ ಇದೆ. ಸೊ ಆ್ಯಾವ್ರೇಜ್ ಅರೌಂಡ್ 30% ಜನರಲ್ಲಿ ನಾವು ಒಬೆಸಿಟಿನ ನೋಡ್ತಾ ಇದ್ದೀವಿ. ಸೊ ಒಬೆಸಿಟಿ ಅಂತ ಯಾವಾಗ ಹೇಳ್ತೀವಿ ನಾವು? ಏನಾದರೂ ಕಾರಣ ಇರಬೇಕಲ್ಲ, ಸುಮ್ಮನೆ ದಪ್ಪ ಇರೋರಿಗೆಲ್ಲ ಒಬೆಸಿಟಿ ಅಂತ ಹೇಳೋದಿಲ್ಲ. ಅದಕ್ಕೆ ಒಂದು ಇದೆ, ನಮ್ಮ ಹೈಟ್ ಎಷ್ಟಿದೆ ಮತ್ತು ವೆಯ್ಟ್ ಎಷ್ಟಿದೆ, ಅದ್ರ ಮೇಲೆ ನೋಡಿಕೊಂಡು ನಾವು ಒಬೆಸಿಟಿನ ಇದೆ ಇಲ್ಲ ಅಂತ ಹೇಳ್ತೀವಿ. ಅದಕ್ಕೆ BMI ಅಂತ ಹೇಳ್ತೀವಿ. BMI ಅಂದರೆ ವೆಯ್ಟ್ ಎಷ್ಟಿದೆ ಅದ್ರ ಕೆಳಗೆ ಮತ್ತು ಹೈಟ್ ಎಷ್ಟಿದೆ ಮೇಲೆ ಡಿಸೈಡ್ ಮಾಡ್ತೀವಿ. ಅದು BMI 18ರಿಂದ 29 ಬಂದರೆ, 25ರವರೆಗೂ ಬಂದರೆ ನಾರ್ಮಲ್ ಅಂತ ಹೇಳ್ತೀವಿ. ಅಂದರೆ ಈ ಲೆವೆಲ್ ಗ್ರೀನಲ್ಲಿ ಬರುತ್ತಲ್ಲ, ಇದಕ್ಕೆ ನಾರ್ಮಲ್ ಅಂತ ಹೇಳ್ತೀವಿ. ಅದು ಹೇಗೆ ಜಾಸ್ತಿ ಆಗ್ತಾ ಹೋಗುತ್ತೆ, 25ರಿಂದ 30 ಬಂದರೆ, 30ರಿಂದ 30 ಜಾಸ್ತಿ ಬಂತು ಅಂದರೆ ಒಬೆಸಿಟಿ ಅಂತ ಹೇಳ್ತೀವಿ. ಅದು ಒಬೆಸಿಟಿ ಬಂದ ಮೇಲೆ ಮತ್ತೆ ಗ್ರೇಡಿಂಗ್ ಇದೆ, 1, 2, 3, 4 ಅಂತ ಹೇಳಿ. ಸೊ ಜಾಸ್ತಿ ಆದಷ್ಟು ವೆಯ್ಟ್ ಜಾಸ್ತಿ ಆಗ್ತಾ ಇದೆ ಅಂತ ಅರ್ಥ. ಅದಕ್ಕಿಂತ ಈಸಿ ಅಂತ ಹೇಳಿದ್ರೆ ಹೊಟ್ಟೆ ಸುತ್ತ ಎಷ್ಟಿದೆ ಅಂತ ನೋಡೋದು, ಪ್ಯಾಂಟ್ಸ್ ಹೊಟ್ಟೆ ಸುತ್ತ ಎಷ್ಟಿದೆ ಅಂತ ನೋಡೋದು. ಗಂಡು ಮಕ್ಕಳಲ್ಲಿ 90 ಸೆಂಟಿಮೀಟರ್ಕಿಂತ ಜಾಸ್ತಿ ಇತ್ತು ಅಂತ ಹೇಳಿದ್ರೆ, ಹೆಣ್ಮಕ್ಳಲ್ಲಿ 80 ಸೆಂಟಿಮೀಟರ್ಕಿಂತ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಒಬೆಸಿಟಿ ಇದೆ ಅಂತ ಹೇಳ್ತೀವಿ. ಅಂದರೆ ಸೊ ಯಾವಾಗ ಬರ್ತವೆ ಎಲ್ಲರಿಗೂ ಒಬೆಸಿಟಿ? ಎಲ್ಲರಿಗೂ ಬರೋದಿಲ್ಲಲ್ಲ. ಸೊ ಕಾರಣ ಏನು? ಇತ್ತೀಚೆಗೆ ಯಾಕೆ ಜಾಸ್ತಿ ನೋಡ್ತಾ ಇದ್ದೀವಿ? ಮೇನ್ ಅಂತ ಹೇಳಿದ್ರೆ ಊಟ ಜಾಸ್ತಿ ಮಾಡೋದು. ಏನಾದರೂ ಇರಲಿ, ಅದು ಊಟ ಅಂತ ಹೇಳಿದ್ರೆ ಬರೀ ರೊಟ್ಟಿ ತಿಂದರೆ ಒಳ್ಳೇದು, ಚಪಾತಿ ತಿಂದರೆ ಒಳ್ಳೇದು, ಅನ್ನ ತಿಂದರೆ ಕೆಟ್ಟದಂತ ಅಭ್ಯಾಸ ಇದೆ, ಆ ಥರದ್ದಲ್ಲ ಅದು. ಸೊ ನಾವು ಏನೇ ಊಟ ಮಾಡಿದ್ರು ಅದ್ರಲ್ಲಿ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ಕ್ಯಾಲೋರಿ ಪ್ರಮಾಣದಲ್ಲಿ ಅಳಿತೀವಿ. ಕ್ಯಾಲರೀಸ್ ಜಾಸ್ತಿ ತೊಗೊಂಡಾಗ, ನೀವು 2 ರೊಟ್ಟಿ ತಿನ್ನೋ ಬದಲು 4 ರೊಟ್ಟಿ ತಿಂದರೆ ದಪ್ಪಾಗೆ ಆಗ್ತೀರಾ. ಸೊ ಅದನ್ನು ಜಾಸ್ತಿ ತಗೊಂಡಾಗ ವೆಯ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಒಂದು. ಎರಡನೇದಾಗಿ ಚೆನ್ನಾಗಿಲ್ಲದ ಊಟ, ಅಂದರೆ ಸ್ವೀಟ್ಸ್ ಇರ್ಬೋದು, ಜ್ಯೂಸ್ ಇರ್ಬೋದು, ಐಸ್ ಕ್ರೀಮ್ಸ್ ಇರ್ಬೋದು, ಜಂಕ್ ಫುಡ್ ಇರ್ಬೋದು, ಆ ಥರನ ಅತಿ ಹೆಚ್ಚಾಗಿ ತಗೊಂಡಾಗ ಜಾಸ್ತಿ ಆಗ್ತದೆ. ತಿನ್ನಲೇಬಾರ್ದು ಅಂತ ಏನಿರೋದಿಲ್ಲ, ಎಷ್ಟು ತಿಂತೀವಿ, ಏನು ತಿಂತೀವಿ ಅನ್ನೋದ್ರ ಮೇಲೆ ಗಮನ ಇಡಬೇಕು.
ಮೂರನೇದಾಗಿ ಫಿಸಿಕಲ್ ಆ್ಯಕ್ಟಿವಿಟಿ. ಅಂದರೆ ಮಕ್ಕಳನ್ನ ಮುಂಚೆ ನಾವು ಸಣ್ಣರಿದ್ದ ನೆನಪಿರ್ಬೋದು, ನೀವು ಸಣ್ಣರಿದ್ದ ನೆನಪಿರ್ಬೋದು, ಯಾವಾಗಲೂ ಹೊರಗಡೆ ಹೋಗ್ತಾ ಇದ್ರಿ, ಹೊರಗಡೆ ಕರ್ಕೊಂಬರೋದು ಕಷ್ಟ ಆಗ್ತಿತ್ತು. ಇತ್ತೀಚೆಗೆ ಏನಾಗ್ತಾ ಇದೆ, ಮಕ್ಕಳಲ್ಲಿ ಯಾವಾಗಲೂ ಟಿವಿನಲ್ಲಿ ನೋಡ್ಕೊಂತ ಕೂತ್ಕೊಳ್ಳೋದು, ಮೊಬೈಲ್ ನೋಡ್ಕೊಂತ ಕೂತ್ಕೊಳ್ಳೋದು, ಹೊರಗಡೆ ಕಳ್ಸೋದೇ ಕಷ್ಟ ಆಗಿದೆ. ಸೊ ಅದರಿಂದ ಸಣ್ಣ ಮಕ್ಕಳಲ್ಲೂ ಕೂಡ ನಾವು ವೆಯ್ಟ್ ಜಾಸ್ತಿ ಆಗೋದು ನೋಡ್ತಿದ್ವಿ. ಮುಂಚೆ ಏನು ಮಾಡ್ತಾ ಇದ್ವಿ, ಸಣ್ಣದೊಂದು ತರಕಾರಿ ತಗೊಳಕ್ಕೆ ಹೋಗಬೇಕಂದ್ರೂ ನಾವು ನಡ್ಕೊಂಡು ಹೋಗ್ತಾ ಇದ್ವಿ ಉದಾಹರಣೆಗೆ. ಈಗ ಸ್ವಲ್ಪ ಏನಾದ್ರು ತೊಗೊಂಬ ಅಂದರೆ ಬೈಕ್ ತೊಗೊಂಡು ಹೋಗೋದು. ಆ ಥರದಿಂದ ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗಿದೆ, ವೆಯ್ಟ್ ಜಾಸ್ತಿ ಆಗ್ತಾ ಇದೆ. ಕೆಲವೊಬ್ಬರಿಗೆ ವಂಶ ಪಾರಂಪರ್ಯವಾಗಿ ನೀವು ನೋಡಿ, ನಮ್ಮ ತಂದೆ ತಾಯಿ ಜಾಸ್ತಿ ಇದ್ರು ನಾನು ಜಾಸ್ತಿ ಇದ್ದೇನೆ ಅಂತ, ಅದು ಒಂದು ಕಾರಣ ಅಷ್ಟೇ. ಬಟ್ ಅದರಿಂದನೇ ಕಂಪ್ಲೀಟಾಗಿ ಮಕ್ಕಳು ದಪ್ಪ ಇದ್ದರೆ, ಸಣ್ಣ ತಂದೆ ತಾಯಿ ದಪ್ಪ ಇದ್ದರೆ ನಾನು ದಪ್ಪ ಇದ್ದೀನಿ ಅನ್ನೋ ಕಾರಣ ಬರೋದಿಲ್ಲ. ಸೊ ಪೇಷಂಟ್ಸ್ ಏನು ಮಾಡ್ತಾರೆ, ಮಕ್ಳು ಏನು ಮಾಡ್ತಾರೆ, ತಂದೆ ತಾಯಿ ಏನು ಮಾಡ್ತಾರೆ, ಎಲ್ಲದೂ ಮ್ಯಾಟ್ರ್ ಆಗುತ್ತೆ. ಬರೀ ಕಾರಣ ಜೆನೆಟಿಕ್ಸ್ ಇದೆ ಅದಕ್ಕೆ ನಾನು ದಪ್ಪ ಇದ್ದೀನಿ ಅನ್ನೋದು ಕಾರಣ ಅಲ್ಲ, ಅದು ಕೂಡ ಒಂದು ಕಾರಣ. ಕೆಲವೊಂದು ಸರಿ ಮೆಡಿಕಲ್ ಕಂಡೀಷನ್ಸ್ ಅಂದರೆ ನಮ್ಮ ಪೇಷಂಟ್ಸಿಗೆ ಕೆಲವೊಂದು ಕಾರಣ ಇರ್ತವೆ, ಒಬೆಸಿಟಿ ಥೈರಾಯ್ಡ್ ಇರುತ್ತೆ, ಅವ್ರಿಗೂ ಕೂಡ ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂದರೆ ದಪ್ಪ ಆಗ್ತಾ ಹೋಗ್ತಾರೆ, ಅದೊಂದು ಕಾರಣ. ಅದೊಂದು ಬಿಟ್ಟರೆ ಕೆಲವೊಂದು ಕುಶಿಂಗ್ ಸಿಂಡ್ರೋಮ್ ಅಂತ ಬರುತ್ತೆ, ಅದೊಂದು ಕಾರಣ. ಆ ಥರದ ಪೇಷಂಟ್ಸ್ಗಳನ್ನ ಹುಡುಕಿ ತೆಗಿಬೇಕು. ಇವೆಲ್ಲ ಕಾರಣ ಯಾವೂ ಇಲ್ಲ ಅಂದರೆ ಕೊನೆಗೆ ನಾವು ಮೆಡಿಕಲ್ ಕಂಡೀಷನ್ಸ್ ಏನಾದರೂ ಇದೆ ಅಂತ ಹುಡುಕ್ತೀವಿ. ಎಲ್ಲ ಪೇಷಂಟ್ಸಿಗೂ ಎಲ್ಲವೂ ಟೆಸ್ಟ್ ಮಾಡೋದು ನೆಸೆಸಿಟಿ ಇರೋದಿಲ್ಲ. ಸೊ ಊಟದಲ್ಲಿ ಪಥ್ಯ ಮಾಡೋದು, diet, life style, physical activity, ಕೆಲವೊಂದು ಮೆಡಿಕೇಷನ್ಸ್, ಸ್ಟಿರಾಯ್ಡ್ಸ್ ಇರ್ಬೋದು, ಅಸ್ತಮ ಇರುತ್ತೆ, ಅವ್ರು ಸ್ಟಿರಾಯ್ಡ್ಸ್ ತೊಗೊತಾ ಇರ್ತಾರೆ, ಸಂಧಿವಾತ ಇರುತ್ತೆ, ಅವ್ರು ಸ್ಟಿರಾಯ್ಡ್ಸ್ ತೊಗೊತಾ ಇರ್ತಾರೆ, ಅದು ಪೊಲ್ಯೂಷನ್, ಎಲ್ಲದ್ರ ಜೊತೆಗೆ ಕೆಲವೊಂದು ಮನೆಯಲ್ಲಿ ಯಾವ್ದೋ ಜೀನ್ಸ್ ಏನೋ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದರೆ ಸೇರಿಸ್ಕೊಂಡು ಒಬೆಸಿಟಿ ಬರುತ್ತೆ. ಇದೇ ಒಂದು ಕಾರಣದಿಂದ ದಪ್ಪ ಆಗ್ತೀನಿ, ಕೆಲಸ ಮಾಡ್ತಾ ಇಲ್ಲ ದಪ್ಪ ಆಗ್ತಾ ಇದ್ದೀನಿ, ಊಟ ಏನೋ ಮಾಡ್ತಾ ಜಾಸ್ತಿ ಮಾಡ್ತಾ ಇದ್ದೀನಿ ಅದಕ್ಕೆ ನಾನು ದಪ್ಪ ಆಗ್ತೀನಿ ಅನ್ನೋದು ತಪ್ಪಾಗುತ್ತೆ. ಎಲ್ಲ ಕಾರಣ ಸೇರಿಸಿ ಒಂದಾಗೆ ಬಂದಾಗ ವೆಯ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮುಂಚೆ ಎಲ್ಲ ಹೇಳಿದೆ, ಒಬೆಸಿಟಿ ಅನ್ನೋದು ಕಾರಣ ಎಲ್ಲ ಬರೀ ನೋಡೋಕ್ಕಷ್ಟೇ ಚೆನ್ನಾಗಿದ್ದಾರೆ, ದಪ್ಪ ಚೆನ್ನಾಗಿ ಕೆಟ್ಟದಾಗಿದ್ದಾರೆ ಅಂತ ಅನ್ಕೊತಾ ಇದ್ವಿ. ಈಗ ಆ ಥರ ಇಲ್ಲ, ಒಬೆಸಿಟಿನೂ ಕೂಡ ಒಂದು ಕಾಯಿಲೆ ಅಂತ ಪರಿಗಣಿಸಿ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋ ಸ್ಥಿತಿ ಬಂದಿದೆ. ಅದೊಂದು ಕೇವಲ ಚೆನ್ನಾಗಿ ಕಾಣಿಸೋದಷ್ಟೇ ಅಲ್ಲ, ದಪ್ಪ ಇದ್ದವ್ರಿಗಿಂತ ಮಕ್ಕಳಿಗೆ ತಮಾಷೆ ಮಾಡ್ತಾ ಇರ್ತಾರೆ, ಅದರಿಂದ ಅವ್ರಿಗೆ ಡಿಪ್ರೆಷನ್ನು ಆ ಥರ ಎಲ್ಲ ನೋಡ್ತಾ ಇದ್ದೀವಿ. ಅದು ಕೂಡ ಟ್ರೀಟ್ಮೆಂಟ್ ಮಾಡೋಂಥದ್ದು ಅಂಶ. ಸೊ ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬರೀ ಒಬೆಸಿಟಿ ಅಂದರೆ ಬರೀ ದಪ್ಪ ಇರೋದು ಒಂದೇ ಅಷ್ಟೇ ಅಲ್ಲ, ದಪ್ಪ ಇದ್ದಷ್ಟು ಅದ್ರಿಂದ ಏನಾಗ್ತದೆ, ಅದರಿಂದ ಕೆಲವೊಂದು ಕಂಡೀಷನ್ಸ್ಗಳು ಬರ್ತವೆ. ಸ್ವಲ್ಪ ದಿವಸ ಕೆಲವೊಬ್ರಿಗೆ ಬೇಗನೆ ಬರ್ಬೋದು, ಕೆಲವೊಬ್ರಿಗೆ ಲೇಟಾಗಿ ಬರ್ಬೋದು, ಬರೋದೇ ಇಲ್ಲ ಅಂತಲ್ಲ. ಸೊ ಹಾರ್ಟ್ ಡಿಸೀಸ್ ಜಾಸ್ತಿ ಆಗುತ್ತೆ, ಡಯಾಬಿಟೀಸ್ ಜಾಸ್ತಿ ಆಗುತ್ತೆ, ಎಸ್ಪೆಷಲಿ ಟೈಪ್ 2 ಡಯಾಬಿಟೀಸು, BP ಜಾಸ್ತಿ ಆಗುತ್ತೆ, ಕೆಲವೊಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಸ್ಟ್ರೋಕ್ ಆಗ್ತದೆ, ಕೆಲವೊಬ್ಬರಿಗೆ ಮಲಗಿದಾಗ ಗೊರಕೆ ಹೊಡೆಯೋದು ಜಾಸ್ತಿ ಹೊಡೆಯೋದು, ಬೆಳಿಗ್ಗೆ ತುಕ್ಕೊಡ್ಸೋದು ಆ ಥರ ಆಗುತ್ತೆ, ಅದಕ್ಕೆ ಸ್ಲೀಪ್ ಆ್ಯಪ್ನಿಯಾ ಅಂತ ಹೇಳ್ತೀವಿ. ಕೆಲವೊಬ್ಬರಿಗೆ ಎಲ್ಲರೂ ನೋಡಿರ್ಬೋದು, ಈಗ ಯಾರಿಗೆ ಏನೇ ಕಾರಣಕ್ಕೂ ಸ್ಕ್ಯಾನ್ ಮಾಡಿಸಿದ್ರೆ ಫ್ಯಾಟಿ ಲಿವರ್, ಫ್ಯಾಟಿ ಲಿವರ್. ಅದಕ್ಕೆ ಊಟ ಮಾಡಿದ್ದೆಲ್ಲ ಎಲ್ಲಿ ಡಿಪಾಸಿಟ್ ಆಗುತ್ತೆ, ಹೊಟ್ಟೆಲಿ ಜಾಸ್ತಿ ಆಗ್ತದೆ, ಡಿಪಾಸಿಟ್ ಆಗ್ತಾ ಆಗುತ್ತೆ. ಅದು ಅಲ್ಲಿ ಜಾಗ ಇಲ್ಲ ಅಂದರೆ ನೆಕ್ಸ್ಟ್ ಎಲ್ಲೆಲ್ಲಿ ಜಾಗ ಇರುತ್ತೆ ಅಲ್ಲಿ ಡಿಪಾಸಿಟ್ ಆಗ್ತಾ ಹೋಗುತ್ತೆ, ಲಿವರ್ ಕೂಡ ಡಿಪಾಸಿಟ್ ಆಗುತ್ತೆ, ಅದಕ್ಕೆ ಫ್ಯಾಟಿ ಲಿವರ್ ಡಿಸೀಸ್ ಅಂತೀವಿ. ಹೆಣ್ಮಕ್ಳಲ್ಲಿ PCOD ಆಗೋ ಚಾನ್ಸಸ್ ಇರುತ್ತೆ. ಬರ್ತಾ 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 ಸರ್ ಹೇಳ್ದಂಗೆ ವೆಯ್ಟ್ ಜಾಸ್ತಿ ಆಗ್ತಿದ್ದಂಗೆ ಮೊಣಕಾಲಿನ ಮೇಲೆ, ಹಿಂಡಿ ಮೇಲೆ ಒತ್ತಡ ಜಾಸ್ತಿ ಬೀಳುತ್ತೆ, ಮಂಡಿ ನೋವು, ನೀ ಆರ್ಥರೈಟಿಸು ಮತ್ತು ಜಾಯಿಂಟ್ ಪೇನ್ಸ್ ಕಾಮನ್. ಇದಿಷ್ಟು ಒಬೆಸಿಟಿಯಿಂದ ಬರೋದು. ಕೆಲವೊಂದು ಪೇಷಂಟ್ಸಲ್ಲಿ ಏನಾಗುತ್ತೆ, ಲಾಂಗ್ ಸ್ಟ್ಯಾಂಡಿಂಗ್ ಒಬೆಸಿಟಿ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅದ್ರಲ್ಲಿ ಹಾರ್ಮೋನ್ ಚೇಂಜಸ್ ಆಗುತ್ತೆ, ಅದರಿಂದ ಕೆಲವೊಂದು ಕ್ಯಾನ್ಸರ್ಗಳು ಕೂಡ ಬರೋ ಚಾನ್ಸಸ್ ಇರುತ್ತೆ. ಅಂದರೆ ದೊಡ್ಡ ಕರುಳಿನ ಕ್ಯಾನ್ಸರ್ ಇರ್ಬೋದು, ಗಾಲ್ ಬ್ಲಾಡರ್ ಕ್ಯಾನ್ಸರ್ಸ್ ಇರ್ಬೋದು. ಇದು ದಪ್ಪ ಇರೋರಲ್ಲಿ ಸ್ವಲ್ಪ ರಿಸ್ಕ್ ಜಾಸ್ತಿ.
ಸೊ ಇದಿಷ್ಟು ದೊಡ್ಡವರಲ್ಲಾಯಿತು. ಸಣ್ಣ ಮಕ್ಕಳಲ್ಲಿ ಏನಾಗುತ್ತೆ, ಇತ್ತೀಚೆಗೆ ಸರ್ ಹೇಳಿದಾಗ ಊಟ ಜಾಸ್ತಿ, ಮಕ್ಕಳಲ್ಲಿ ಆ್ಯಕ್ಟಿವಿಟಿ ಕಡಿಮೆ, ಮೊಬೈಲ್ ಜಾಸ್ತಿ, ಆ ಥರ ಇರೋದ್ರಿಂದ ಮಕ್ಕಳಲ್ಲೂ ಕೂಡ ನಾವು ಡಯಾಬಿಟಿಸ್ ಇರೋದು, ದಪ್ಪ ಇರೋದನ್ನು ಭಾಳ ಬೇಗ ನೋಡ್ತಾ ಇದ್ದೀವಿ. ಈವನ್ 13-14 ವರ್ಷದಲ್ಲೂ ಕೂಡ ನಾವು ಟೈಪ್ 2 ಡಯಾಬಿಟಿಸ್ ಮಕ್ಕಳಲ್ಲಿ ನೋಡ್ತಾ ಇದ್ದೀವಿ. ಮುಂಚೆ ಏನು ಹೇಳ್ತಾ ಇದ್ವಿ, ಸಣ್ಣ ಮಕ್ಕಳಲ್ಲಿ ಬಂತು ಅಂದರೆ diabetes it's type 1 unless classified, ಗೊತ್ತಿಲ್ಲ, ಚೆಕ್ ಮಾಡಿದಂಗೆ 100% ಇದು ಟೈಪ್ 1 ಡಯಾಬಿಟಿಸು, ಇನ್ಸುಲಿನ್ ತೊಗೊಳ್ರಿ ಅಂತ ಹೇಳ್ತಾ ಇದ್ವಿ. ಈಗ ಆ ಥರ ಆಗ್ತಾ ಇಲ್ಲ. ನಾವು 12, 13, 14 ವರ್ಷದಲ್ಲೂ ಕೂಡ ದೊಡ್ಡವರಲ್ಲಿ ಬರೋಂಥ ಡಯಾಬಿಟಿಸ್ ನೋಡ್ತಾ ಇದ್ದೀವಿ. ಅದೇ ಥರ ಕೊಲೆಸ್ಟ್ರಾಲ್ ಕೂಡ, BP ಜಾಸ್ತಿ ಇರೋದು ಕೂಡ ಸಣ್ಣ ಮಕ್ಕಳಲ್ಲಿ ನೋಡ್ತಾ ಇದ್ವಿ. ಮುಂಚೆ ಎಲ್ಲ ದೊಡ್ಡ ವಯಸ್ಸಾದ್ಮೇಲೆ ಬರೋಂಥ ಕಾಯಿಲೆ ಅಂತ ಹೇಳ್ತಾ ಇದ್ವಿ. ಈಗ ಆ ಥರ ಅನಿಸ್ತಾ ಇಲ್ಲ. ಬದಲಾವಣೆ ಆಗಿರೋ ಲೈಫ್ ಸ್ಟೈಲಿಂದ ಈ ಕಾಯಿಲೆಗಳನ್ನು ಕೂಡ ನಾವು ಸಣ್ಣ ಮಕ್ಕಳಲ್ಲೂ ಕೂಡ ಜಾಸ್ತಿ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಸೊ ಬರೀ ಡಯಾಬಿಟೀಸ್ ಅಂದರೆ ಹೇಳಿದ ಹಾಗೆ ಬರೀ ಊಟದಿಂದನೇ, ಎಕ್ಸಸೈಸಿಂದನೇ ಅಂತ ಇರೋದಿಲ್ಲ. ಕೆಲವೊಂದು ಜೀನ್ಸ್ ಇರ್ತವೆ, ಅನುವಂಶಿಕವಾಗಿ ಬರೋವು. ಸಣ್ಣ ಮಕ್ಕಳಲ್ಲಿ ಪ್ರಾಡರ್ ವಿಲ್ಲಿ ಸಿಂಡ್ರೋಮ್ ಅಂತೀವಿ, ಬಾರ್ಡೆಟ್ ಬೀಡಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಇವೆಲ್ಲ ಇದು ಇದ್ದಾಗ ಬೇರೆ ತೊಂದರೆಗಳು ಕೂಡ ನೋಡ್ತೀವಿ. ಅಂದರೆ ಮಕ್ಕಳು ಮಂದಬುದ್ಧಿ ಇರುತ್ತೆ, ಎತ್ತರ ಬೆಳೆಯೋದಿಲ್ಲ, ಗೊರಕೆ ಜಾಸ್ತಿ ಹೊಡಿತಾ ಇರ್ತವೆ, ಬೇರೆ ಜೊತೆಗೆ ಅಷ್ಟು ಮಿಂಗಲ್ ಆಗ್ತಿರಲ್ಲ. ಆ ಥರ ಇದ್ದಾಗ ನಾವು ಜೆನೆಟಿಕ್ ಕಂಡೀಷನ್ಸ್ನ ನಾವು ಎವ್ಯಾಲ್ಯೂಯೇಟ್ ಮಾಡಬೇಕಾಗುತ್ತೆ. ದೊಡ್ಡವರಲ್ಲಾದರೆ ಸ್ವಲ್ಪ ಈ ಜೀನ್ಸ್ ಎಲ್ಲ ಕಡಿಮೆ. ಮೇನ್ಲಿ ನೋಡೋದು FTO gene ಅಂತೇಳಿ ಅಥವಾ ಮತ್ತು MCR4 gene ಅಂತೇಳಿ, ಇವೆರಡು ಮ್ಯುಟೇಷನ್ಸ್ ಇದ್ದಾಗ ನಾವು ಜಾಸ್ತಿ ನೋಡ್ತೀವಿ. ಸೊ ಬರೀ ಹೆಲ್ತ್ ಇಶ್ಯೂಸ್ ಅಷ್ಟೇ ಆಗೋದಿಲ್ಲ. ನಾವು ಈಗ ದಪ್ಪ ಇದ್ದೀರಾ, ಶುಗರ್ ಬರ್ತದೆ, BP ಬರುತ್ತೆ, ಹಾರ್ಟ್ ಇಶ್ಯೂ ಬರುತ್ತೆ ಅಂತ ಹೆದರ್ಸಂಥದ್ದು ಬರೋದಿಲ್ಲ. ಮುಂಚೆ ಅದೇ ಆಗ್ತಿತ್ತು. ಇತ್ತೀಚೆಗೆ ದಪ್ಪ ಇರೋದ್ರಿಂದ ಸಣ್ಣ ಮಕ್ಕಳಲ್ಲಿ ಅಥವಾ ಈವನ್ ದಪ್ಪ ಇರೋ ಹೆಣ್ಮಕ್ಳಲ್ಲಿ ಹೊರಗಡೆ ಕೆಲಸ ಮಾಡೋದ್ರಲ್ಲಿ ತಮಾಷೆ ಮಾಡ್ತಾ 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 ಅವರಲ್ಲಿ ಏನು ಮಾಡ್ತೀವಿ, ಡಿಪ್ರೆಷನ್ ನೋಡ್ತಾ ಇದ್ದೀವಿ. Low self esteem, depression, anxiety, ಹೊರಗಡೆ ತಾರತಮ್ಯ ಮಾಡೋದು, ಅವ್ರ ಜೊತೆ ನಾವು ಮಿಂಗಲ್ ಆಗಲ್ಲ, ಆ ಥರದನ್ನೆಲ್ಲ ಜಾಸ್ತಿ ನೋಡ್ತಾ ಇದ್ದೀವಿ. ಸೊ ಒಬೆಸಿಟಿ ಅಂದರೆ ಅದೊಂದೇ ಇರೋದಿಲ್ಲ, ಇವೆಲ್ಲವೂ ಇಶ್ಯೂನ ನಾವು ಕನ್ಸಿಡರ್ ಮಾಡಬೇಕಾಗ್ತದೆ. ಸೊ ಒಬೆಸಿಟಿ ಇತ್ತು ಅಂತ ಹೇಳಿದ್ರೆ ರಿಸ್ಕ್ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಯಾವುದಾದ್ರೂ ಇರ್ಬೋದು. ನಾನು ಹೇಳ್ದಂಗೆ colon cancer, even cervical cancer, endometrial cancers ಜಾಸ್ತಿ. ಡಯಾಬಿಟೀಸಲ್ಲಿ BP, cholesterol, heart issues ಜಾಸ್ತಿ. ಈವನ್ ಆಸ್ಟಿಯೋಆರ್ಥ್ರೈಟಿಸ್, ಕಾಲು ನೋವು, ಮಂಡಿ ಕಾಲು ನೋವು, ಆಲ್ಝಿಮರ್ಸ್ ಡಿಸೀಸ್, ಮರುಗುಳಿತನ ಅವು ಜಾಸ್ತಿ ಇರ್ತವೆ. ಸೊ ಇವೆಲ್ಲ ಏನು ಮಾಡ್ಬೇಕು, ಇದಕ್ಕೆಲ್ಲ ಏನು ಮಾಡಬೇಕಾಗತ್ತೆ ಮೇನ್ ಅಂತ ಹೇಳಿದ್ರೆ ಊಟದಲ್ಲಿ ಚೇಂಜ್ ಮಾಡ್ಕೋಬೇಕು. ಅಂದರೆ ಸಮತೋಲಿತ ಆಹಾರ, ಎಲ್ಲದೂ ಊಟ ಮಾಡಬಾರ್ದು, ಇದನ್ನು ತಿನ್ನಬಾರ್ದು, ಅದನ್ನು ತಿನ್ನಬಾರ್ದು ಅಂತ ಏನೂ ಇರೋದಿಲ್ಲ. ನೀವು ಮನೇಲಿ ಏನು ಊಟ ಮಾಡ್ತೀರ ಎಲ್ಲದೂ ಊಟ ಮಾಡಿ, ಲಿಮಿಟ್ನಾಗ ಊಟ ಮಾಡಿ. ಇವಾಗ ಫಾರ್ ಎಕ್ಸಾಂಪಲ್ ನೀವು ರೊಟ್ಟಿ ಒಳ್ಳೇದಂತ 4, 5, 6 ಚಪಾತಿ ತಿಂದರೆ ಏನು ಉಪಯೋಗ ಆಗೋದಿಲ್ಲ. 2, 2.5ಗೆ ನಿಲ್ಲಿಸ್ಬೇಕು. ನಾವಾದರೆ ನಾವು ಕುತ್ಕೊಂಡು ಕೆಲಸ ಮಾಡೋದು, ಸೊ ನಮ್ಗೆ 2 ರೊಟ್ಟಿ ಆದ್ರೆ ಇನ್ನೂ ಜಾಸ್ತಿ ಆಯಿತು. ನೀವು ಹೊಲದಲ್ಲಿ ಕೆಲಸ ಮಾಡೋದು 3, 4 ನಡೀತದೆ. ಅಂದರೆ ಏನು ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ ಒಟ್ಟಿಗೆ ತಿನ್ನಬಾರ್ದು. ಒಟ್ಟು ಚೆನ್ನಾಗಿ ಮಧ್ಯಾಹ್ನ ಕೆಲಸ ಇದೆ ಅಂತ ಬೆಳಿಗ್ಗೆ 5, 5, 6 ರೊಟ್ಟಿ ತಿನ್ಕೊಂಡು ಸೀದಾ 5 ಗಂಟೆಗೆ ಒಂದು ಊಟ ಮಾಡ್ತೀನಿ ಅಂದರೆ ಆಗೋದಿಲ್ಲ. ಅದು ಟೈಮ್ ಟೈಮಿಗೆ ಊಟ ಮಾಡಬೇಕು, ಲಿಮಿಟ್ನಾಗ ಊಟ ಮಾಡಬೇಕು, ಅದು ಇಂಪಾರ್ಟೆಂಟ್. ಸೊ ನಾವು ಯೂಶಲಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಎಲ್ಲದೂ ತಿನ್ನಿ, ಲಿಮಿಟ್ನಾಗ ತಿನ್ನಿ, ಟೈಮ್ ಟೈಮಿಗೆ ತಿನ್ನಿ. ಏನು ಊಟ ಮಾಡ್ತೀವಿ ಅನ್ನೋದನ್ನ ಕ್ವಾಂಟಿಟಿ ಕಡಿಮೆ ಇರಲಿ. ಅದು ಏನು ಊಟ ಮಾಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್. ನೀವು ಈಗ ರೊಟ್ಟಿ ಅನ್ನ ಎಷ್ಟೋ ಜನ ಹೇಳ್ತೀವಿ, ರೈಸ್ ತಿನ್ನೋದೇ ಇಲ್ಲ ಸರ್ ನಾನು, ಬಟ್ ನೋಡಿದರೆ 5 ಚಪಾತಿ ಹಾಕೊಂಡು ಕೂತ್ಕೊಂಡಿರ್ತಾರೆ, 10-12 ರೊಟ್ಟಿ ತಿಂತಿರ್ತಾರೆ. ಯಾಕಂದರೆ ನಾನು ಬೆಳಿಗ್ಗೆ ಹೊಲಕ್ಕೆ ಹೋಗ್ಬೇಕು ಸರ್, ಕೆಲಸ ಮಾಡಬೇಕು, ಅಲ್ಲಿ ಕೆಲಸ ಮಾಡೋದು ಯಾರು ಅಂತ. ಯಾರೂ ಕೆಲಸ ಮಾಡೋದಕ್ಕೆ ಬೇಡ ಅನ್ನಲ್ಲ. ನೀವು ಬೆಳಿಗ್ಗೆ 3 ತಿಂದು ಮಧ್ಯಾಹ್ನ ಹೊಲಕ್ಕೆ ಕರ್ಕೊಂಡೋಗಿ ತಿನ್ಬೇಕು, ಅದನ್ನು ನೀವು ಕಲಿಬೇಕು. ಅದನ್ನ ಯಾರು ಹೇಳ್ಕೊಡಕ್ಕೆ ಬರಲ್ಲ. ನಾವು ಒಂದೇ ಸತಿಗೆ 10-12 ರೊಟ್ಟಿ ತಿನ್ಕೊಂಡು ಸೀದಾ 5 ಗಂಟೆಗೆ ಊಟ ಮಾಡ್ತೀನಿ ಅಂತ ಹೇಳಿದ್ರೆ ಒಂದೇ ಸತಿಗೆ ಲೋಡ್ ಜಾಸ್ತಿ ಆಗುತ್ತೆ. ಅದನ್ನ ತಗೊಂಡು ಬಾಡಿ ಸ್ಟೋರ್ ಮಾಡ್ಕೊಳ್ತದೆ, ಮೆಲ್ಲಗೆ ತೆಗಿತಾ ಇರುತ್ತೆ. ಅಷ್ಟೊತ್ತಿಗೆ ಬಂದು ಹಸುವಾಗಿರುತ್ತೆ, ನೀವು ಕೆಲಸ ಮಾಡಿ ಮಾಡಿ ನಿಮ್ಮ ಮನಸ್ಸಿನಾಗೂ ಇರ್ತದೆ ಬೆಳಿಗ್ಗೆಯಿಂದ ಏನು ತಿಂದಿಲ್ಲ, ಏನು ತಿಂದಿಲ್ಲ, ಏನು ತಿಂದಿಲ್ಲ ಅಂತ ಬಂದು ಮತ್ತೊಂದು 10 ರೊಟ್ಟಿ ತಿನ್ನೋದು. ಸೊ ಯಾವಾಗ ವೆಯ್ಟ್ ಕಡಿಮೆ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಸರಿ, ಪ್ರಾಣಿಗಳು ಇನ್ನೊಂದು ಹೇಳಿದ್ರೆ ಎಕ್ಸಾಂಪಲ್, ಈಗ ಪ್ರಾಣಿಗಳು ಹುಳಿ ಅವೆಲ್ಲ ಏನು ಮಾಡ್ತವೆ, ಎಷ್ಟು ಬೇಕಷ್ಟು ತಿಂತವೆ, ಮತ್ತು 3-4 ದಿವಸ ಏನೂ ಸಿಗಲ್ಲ, ಸುಮ್ಮನೆ ಇರ್ತವೆ. ಅವಾಗ ಏನಾಗುತ್ತೆ, ಊಟ ಮಾಡಿದ್ನ ಖರ್ಚು ಮಾಡೋಕ್ಕೆ ಟೈಮ್ ಸಿಗುತ್ತೆ. ಮನುಷ್ಯರಲ್ಲಿ ಏನು ಆ ಥರ ಇಲ್ಲ. ಈಗ ಊಟ ಇಲ್ದಂಗೆ ನೋಡಿದಿರೋದು ಭಾಳ ಕಡಿಮೆ. ಅದ್ರ ಜೊತೆಗೆ ಎಕ್ಸ್ಟ್ರಾಗಿ ನೀವು ಟೀ ಕುಡಿತೀನಿ, ಕಾಫಿ ಕುಡಿತೀನಿ, ಬ್ರೆಡ್ ತಿಂತೀನಿ, ಬಿಸ್ಕೆಟ್ ತಿಂತೀನಿ, ಗೋಬಿ ಮಂಚೂರಿ ತಿಂತೀನಿ, ಎಕ್ಸ್ಟ್ರಾ ಸೇರಿ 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 ಏನಾಗಿದೆ, ಅದಕ್ಕೆ ಬಾಡಿಗೆ ಇರೋ ಸ್ಟೋರ್ನ ತೆಗಿಯೋಕ್ಕೆ ಟೈಮೇ ಸಿಗೋಲ್ಲ, ಇರೋದನ್ನ ಸ್ಟೋರ್ ಮಾಡ್ಕೊಳ್ಳೋದಷ್ಟೇ ಆಗುತ್ತೆ. ಅದಕ್ಕೋಸ್ಕರ ಒಬೆಸಿಟಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರ ಏನು ಹೇಳ್ತೀವಿ ಅಂದರೆ ಎಲ್ಲದೂ ತಿನ್ನಿ, ಕಡಿಮೆ ತಿನ್ನಿ, ಅದು ಮೇನ್ ಇಂಪಾರ್ಟೆಂಟ್. ಇದೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ದಿನ ಎಷ್ಟು ಊಟ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಇವತ್ತು ದಿನ 5 ಚಪಾತಿ ತಿಂತೀನಿ, ನಾಳೆ ಉಪವಾಸ ಮಾಡ್ತೀನಿ, ಆಗೋದಿಲ್ಲ. ಕರೆಕ್ಟ್ ಟೈಮ್ ಊಟ ಮಾಡಬೇಕು, ಲಿಮಿಟ್ನಾಗ ಊಟ ಮಾಡಬೇಕು ಒಂದು. ಆಮೇಲೆ ಎಕ್ಸ್ಟ್ರಾ ಸುಮ್ಮನೆ ಸುಮ್ಮನೆ ತಿಂತಾ ಇರೋದಿಲ್ಲ. ಬೆಳಿಗ್ಗೆ ಮಧ್ಯಾಹ್ನ, ಬೆಳಿಗ್ಗೆ ತಿಂದೆ, ಮಧ್ಯಾಹ್ನ ಊಟ ಮಾಡಿದೆ, ರಾತ್ರಿ ಊಟ ಮಾಡಿದೆ ಅಷ್ಟೇ ಆಗೋದಿಲ್ಲ. ಮಧ್ಯೆ ಏನು ತಿಂತೀವಿ ಅನ್ನೋದು ಇಂಪಾರ್ಟೆಂಟ್. ಉದಾಹರಣೆಗೆ ನೀವು ದಿನ ಒಂದು ಎಕ್ಸ್ಟ್ರಾ ಟೀ ಕುಡಿತಾ ಹೋದ್ರೆ ಅಂದರೆ ಒಂದು ತಿಂಗಳಿಗೆ ಅಥವಾ 2 ತಿಂಗಳಿಗೆ ಒಂದು ಅರ್ಧ ಕೆಜಿ ಜಾಸ್ತಿ ಆಗ್ತೀವಿ. ಅದು ಅರ್ಧ ಕೆಜಿ ಜಾಸ್ತಿ ಆಗೋದು ಯಾರಿಗೂ ಕಾಣಿಸಲ್ಲ. ಸೊ ಆ ಥರ ಸಣ್ಣ ಸಣ್ಣ ಚೇಂಜಸ್ ಮಾಡಿದರೂ ಕೂಡ ನೀವು ವೆಯ್ಟ್ ಜಾಸ್ತಿ ಆಗದಂಗೆ ತಡಿಬೋದು. ಡೈಲಿ ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ಹೇಳ್ತೀವಿ. ದಿನಕ್ಕೆ 30ರಿಂದ 45 ನಿಮಿಷ ಸಿಂಪಲಾಗಿ ವಾಕ್ ಮಾಡಿದ್ರು ನಡೆಯುತ್ತೆ, ಸ್ವಿಮ್ಮಿಂಗ್ ಮಾಡಿದ್ರು ನಡೀತದೆ, ಸೈಕ್ಲಿಂಗ್ ಮಾಡಿದ್ರು ನಡೆಯುತ್ತೆ. ನಿಮ್ಮ ಕೈಯಿಂದ ಏನಾಗುತ್ತೋ ಅದನ್ನು ಮಾಡಿದ್ರು ನಡೀತದೆ. ಸ್ವಲ್ಪ TV, mobile ಗೀಳಿಗಾಗೋದನ್ನ ಅವಾಯ್ಡ್ ಮಾಡಬೇಕು. ಅದೇ ಮಾಡ್ತಾ ಕೂತ್ಕೊಂಡ್ರೆ ಕೂತ್ಕೊಂಡೇ ಮಾಡೋದಾಗುತ್ತೆ. ಸೊ ಊಟ ಮಾಡಿದ್ದೇನು ಎಕ್ಸ್ಟ್ರಾ ಖರ್ಚಾಗಲ್ಲ, ಅದೇ ಅಡಿಕ್ಷನ್ ಥರ ಆಗುತ್ತೆ, ಅದನ್ನ ಅವಾಯ್ಡ್ ಮಾಡಬೇಕು. ಎಕ್ಸ್ಟ್ರಾ ಮೈಂಡ್ಫುಲ್ ಈಟಿಂಗ್, ಅದು ಏನು ಊಟ ಮಾಡ್ತೀವಿ ಅನ್ನೋದ್ರ ಮೇಲೆ ಗಮನ ಇರಬೇಕು. ಈಗ ನಾನು ಒಂದೇ ತಿಂತೀನಿ ಚಪಾತಿ, ಹೋಗಿ 4 ಐಸ್ ಕ್ರೀಮ್ ತಿಂತೀನಿ ಅಂದರೆ ಕಷ್ಟ ಆಗುತ್ತೆ. ಸೊ ಹೆಲ್ದಿ ಫುಡ್, ಏನು ಊಟ ಮಾಡ್ತೀವಿ ಅನ್ನೋದ್ರ ಕಡೆ ಗಮನ ಕೊಟ್ಟರೆ ಈ ಥರ ತೊಂದರೆಗಳನ್ನ ಅವಾಯ್ಡ್ ಮಾಡ್ಬೋದು. ಸೊ ಇದು ಬರೀ ಎಲ್ಲರಿಗೂ ಅಲ್ಲ, ಇದು ತಾಯಿಯಿಂದನೇ ಶುರು ಆಗುತ್ತೆ, ಗರ್ಭಾವಸ್ಥೆಯಿಂದನೇ ಶುರು ಆಗುತ್ತೆ. ತಾಯಿ ಚೆನ್ನಾಗಿ ಊಟ ಮಾಡಿದರೆ ಮಕ್ಕಳು ಹೆಲ್ದಿ ಇರ್ತವೆ, ಅದು ಲಾಂಗ್ ಟರ್ಮ್ ಬೆನಿಫಿಟ್ ಇರುತ್ತೆ. ತಾಯಿ ಪ್ರೆಗ್ನೆನ್ಸಿನಲ್ಲಿ ನೀವೇನು ಮಾಡದೆ ಎಲ್ಲ ತಿಂದು ಮಕ್ಕಳು 3-4 kg ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟ್ ಆ ಮಕ್ಕಳು ಒಬೆಸಿಟಿ ಬರೋ ರಿಸ್ಕು ಮುಂದೆ ಇದ್ದೇ ಇರ್ತದೆ. ಸೊ ಊಟದಲ್ಲಿ ಏನು ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು, ಏನು ತಿಂತೀವಿ ಅನ್ನೋದು ಇಂಪಾರ್ಟೆಂಟು, ಎಷ್ಟು ಎಕ್ಸಸೈಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು, ಎಷ್ಟು ತರಕಾರಿ ಹಣ್ಣು ಊಟ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಕೆಲವೊಂದು ಡಯಟ್ಸ್ ಇದ್ದಾವೆ ಊಟದಲ್ಲಿ, ಆಟ್ಕಿನ್ಸ್ ಡಯಟ್ ಅಂತ ಹೇಳ್ತೀವಿ, ಮೆಡಿಟೇರಿಯನ್ ಡಯಟ್ ಅಂತೀವಿ, ಕಿಟೋಟಿಕ್ ಡಯಟ್ ಅಂತೀವಿ. ಸೊ ಕೊನೆಗೆಲ್ಲ ಏನು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ ಏನು ಊಟ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಎಷ್ಟು ಊಟ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಭಾಳ ದಪ್ಪ ಇರೋ ವೆಯ್ಟ್ ಕಡಿಮೆ ಮಾಡಬೇಕು ಅಂದ್ರೆ ಸಿಂಪಲ್ ಅಂತ ಹೇಳಿದ್ರೆ ಊಟ ಕಡಿಮೆ ಮಾಡಬೇಕು. ಎಷ್ಟು ಊಟ ಮಾಡ್ತೀವೋ ಅಷ್ಟು ಖರ್ಚು ಮಾಡಬೇಕು, ಅಷ್ಟು ಅವಾಗ ವೆಯ್ಟ್ ಮೇಂಟೈನ್ ಆಗುತ್ತೆ. ಊಟ ಜಾಸ್ತಿ ಮಾಡಿ ಕಡಿಮೆ ಖರ್ಚು ಮಾಡಿದರೆ ವೆಯ್ಟ್ ಉಳಿತಾ ಹೋಗ್ತದೆ.
ಇವೆಲ್ಲ ಇಷ್ಟ ಆಯಿತು. ಯಾವಾಗ ಡಾಕ್ಟರ್ನ ಕಾಣಬೇಕು, ಯಾವಾಗ ಇಂಪಾರ್ಟೆಂಟ್? ದಪ್ಪ ಇರೋರಿಗೆಲ್ಲ ಡಾಕ್ಟರ್ ಕಾಣಬೇಕಾ? ಇಲ್ಲ. ಯಾವಾಗ ರ್ಯಾಪಿಡ್ ವೆಯ್ಟ್ ಗೇನ್ ಅಂತ ಅಂದರೆ ತಿಂಗಳಲ್ಲಿ 3 kg ಜಾಸ್ತಿ ಆಗೋದು, 4 kg ಜಾಸ್ತಿ ಆಗೋದು, ಆ ಟೈಮಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹೆಣ್ಮಕ್ಳಲ್ಲಿ ಪೀರಿಯಡ್ಸ್ ಇರೆಗ್ಯುಲರ್ ಇರ್ತದೆ, ಲೇಟ್ ಆಗ್ತದೆ, ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ, ಆ ಟೈಮಲ್ಲಿ ಡಾಕ್ಟರ್ನ ಕಾಣಬೇಕಾಗುತ್ತೆ. ಇನ್ನೊಂದು, ಎಲ್ಲ ಮಾಡ್ತಾ ಇರ್ತೀವಿ, ಡಯಟ್ ಮಾಡ್ತಾ ಇರ್ತೀವಿ, ಎಕ್ಸಸೈಸ್ ಮಾಡ್ತಾ ಇರ್ತೀವಿ, ಅಂದರೂ ವೆಯ್ಟ್ ಕಡಿಮೆ ಆಗ್ತಾ ಇರಲ್ಲ. Difficulty to lose weight despite good efforts, ಅವಾಗ ಡಾಕ್ಟರ್ನ ಕಾಣಬೇಕಾಗುತ್ತೆ. ನಾಲ್ಕನೇದು, ನಿಮಗೆ ಪೇಷಂಟ್ಸ್ಗೆ ಡಯಾಬಿಟಿಸ್ ಬಂತು, ಸ್ಲೀಪ್ ಆ್ಯಪ್ನಿಯಾ ಬಂತು, BP ಜಾಸ್ತಿ ಆಗ್ತಾ ಇದೆ, ಮೆಡಿಸಿನ್ಸ್ 3-4 ಬೇಕಾಗ್ತಾ ಇದ್ದಾವೆ, ಅವಾಗ ವೆಯ್ಟಿಂದ ಏನಾದರೂ ಜಾಸ್ತಿ ಆಗ್ತಾ ಇದೆ ಅಂತ ಎವ್ಯಾಲ್ಯೂಯೇಟ್ ಮಾಡೋಕ್ಕೆ ಡಾಕ್ಟರ್ನ ಕಾಣಬೇಕಾಗುತ್ತೆ. ಸೊ ಎಂಡೋಕ್ರೈನಾಲಜಿಸ್ಟ್ ಯಾವಾಗ ಬೇಕಾಗ್ತಾರೆ ಈ ಟೈಮಲ್ಲಿ? ನಮ್ದು ಏನಾಗುತ್ತೆ ಅಂತ ಹೇಳಿದ್ರೆ, ಬೇರೆ ಒಬೆಸಿಟಿ ಎದಕ್ಕೆ ಬಂದಿದೆ ಅಂತ ಹುಡ್ಕೋದು ಇಂಪಾರ್ಟೆಂಟ್ ಆಗುತ್ತೆ. Irregular food, sedentary life style, ಕುತ್ಕೊಂಡು ಕೆಲಸ ಮಾಡೋದು, ಬರೀ ಊಟ ಮಾಡೋದು, ಆ ಥರ ಬಂದರೆ ನಾವು ಏನು ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಸೊ ನಮ್ಮ ಕೆಲಸ ಏನಪ್ಪ ಅಂದರೆ ಹಾರ್ಮೋನ್ ಚೇಂಜಸ್ ಏನಾದರೂ ಇದೆ ಅಂತ ಹುಡುಕಬೇಕು, ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು, ಅದನ್ನು ಮಾತ್ರ ನಾವು ಮಾಡ್ತೀವಿ. ಆಮೇಲೆ ಅದಕ್ಕೆ ಏನು ಮಾಡಬೇಕು, ಎಷ್ಟು ಮಾಡಬೇಕು, ಏನೇನು ಮಾಡಬೇಕು ಅನ್ನೋದನ್ನ ನಾವು ಹೆಲ್ಪ್ ಮಾಡ್ತೀವಿ. ಕೊನೆಗೆ ಕೆಲವೊಂದು ಸರಿ ಮೆಡಿಸಿನ್ಸ್ ಬೇಕಾಗುತ್ತೆ. ವೆಯ್ಟ್ ಲಾಸ್ ಮಾಡ್ಸೋಕ್ಕೆ 3-4 ಮೆಡಿಸಿನ್ಸ್ ಇದ್ದಾವೆ, ಬಟ್ ಎಲ್ಲರಿಗೂ ಮೆಡಿಸಿನ್ಸ್ ಬೇಕಾಗೋದಿಲ್ಲ. ಮೇನ್ ಏನಾಗುತ್ತೆ ಅಂದರೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ಅಂದರೆ ಜೀವನ ಶೈಲಿ ಬದಲಾವಣೆ ಮಾಡೋದು, ಕರೆಕ್ಟ್ ಟೈಮ್ ಟೈಮ್ ಊಟ ಮಾಡೋದು, ಎಕ್ಸಸೈಸ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಮೆಡಿಸಿನ್ಸ್ ಬರ್ತವೆ. ಕೊನೆಗೆ ಎಲ್ಲ ಮಾಡಿದ್ರು ವೆಯ್ಟ್ ಕಡಿಮೆ ಆಗಲಿಲ್ಲ ಅಂತ ಹೇಳಿದ್ರೆ ಕೊನೆಗೆ ಸರ್ಜರಿ ಮಾಡಿ ಕೂಡ ವೆಯ್ಟ್ ಲಾಸ್ ಮಾಡೋದು ಬಂದಿದೆ, ಅದಕ್ಕೆ ಹೋಗ್ತೀವಿ. ಸೊ ಎಕ್ಸಾಂಪಲ್ ಅಂತ ಹೇಳಿದ್ರೆ ನನ್ನ ಓನ್ ಪೇಷೆಂಟ್ ಇದು. ಫಸ್ಟ್ ಬಂದಾಗ ಹೇಗಿದ್ಲು, almost 49 kgs, she was around 120 centimeters, 49 kgs. ಎಲ್ಲ ಚೆಕ್ ಮಾಡಿದ್ವಿ, ಕೊನೆಗೆ ಬಂದೋಗಿದ್ದು ಥೈರಾಯ್ಡ್ ಇದೆ ಅಂತೇಳಿ. 6 months treatment ಆದಮೇಲೆ ನೋಡಿ, ಇದು ಫಸ್ಟ್ 2 months ಆದಮೇಲೆ ಹೀಗೆ, 6 months ಆದಮೇಲೆ ಹೀಗೆ, ಎಷ್ಟು ಡಿಫ್ರೆನ್ಸ್ ಇದೆ. ಸೊ ಈ ಥರ ಕಾಯಿಲೆನ ಹುಡುಕಿ ಟ್ರೀಟ್ಮೆಂಟ್ ಕೊಟ್ಟರೆ ಮುಂದೆ ಬರೋ ತೊಂದರೆಗಳನ್ನ ನಿಲ್ಲಿಸ್ಬೋದು. ಪ್ರಾಬ್ಲಮ್ ಏನಾಗುತ್ತೆ ಥೈರಾಯ್ಡ್ ಅಂತ ಹೇಳಿದ್ರೆ ಬರೀ ವೆಯ್ಟ್ ಅಷ್ಟೇ ನೋಡ್ಕೋತೀವಿ. ಈಳು ಇವನ್ ತಮ್ಮ, ಇವನು ಅಕ್ಕ. ಸೊ ಟ್ರೀಟ್ಮೆಂಟ್ ಕೊಡೋದಂಗೆ 2 years spend ಮಾಡಿರೋದ್ರಿಂದ ಅಣ್ಣ ತಮ್ಮ ಎತ್ತರ ಆಗಿದ್ದಾನೆ, ಅಣ್ಣ ಅಕ್ಕ ಸಣ್ಣ ಆಗಿದ್ದಾಳೆ. ಸೊ ಈ ಹೈಟ್ನ ನಾವೇನು ಮಾಡೋಕ್ಕೆ ಬರಲ್ಲ. ಟ್ರೀಟ್ಮೆಂಟ್ ಮಾಡೋಂಥದ್ದೇನು ವೆಯ್ಟ್ ಮಾಡ್ಬೋದು, ಬೇರೆ ಕಂಡೀಷನ್ಸ್ ಟ್ರೀಟ್ಮೆಂಟ್ ಮಾಡ್ಬೋದು, ಬಟ್ ಹೈಟು ಮಾಡೋಕ್ಕಾಗಲ್ಲ. ಸೊ ಎಕ್ಸಾಂಪಲ್ ಏನಂತ ಹೇಳಿದ್ರೆ ಥೈರಾಯ್ಡ್ ಕೂಡ ಒಂದು ವೆಯ್ಟ್ ಜಾಸ್ತಿ ಆಗಲಿಕ್ಕೆ ಕಾರಣ ಅದೊಂದು, ಬಟ್ ಅದೇ ಒಂದು ಇರೋದಿಲ್ಲ, ಬೇರೆನೂ ಹುಡುಕ್ಬೇಕು ಅಂತ ಹೇಳಷ್ಟೇ. ಸೊ ಇದು ಇನ್ನೊಂದು ಪೇಷಂಟ್, ಜೆನೆಟಿಕ್ ಕಂಡೀಷನ್ಸ್ ಇರ್ತವೆ. ಈ ಪೇಷಂಟಿಗೆ ಒಂದು ಲೆಪ್ಟಿನ್ ಅಂತ ಹಾರ್ಮೋನ್ ಡಿಫಿಷಿಯನ್ಸಿ ಇತ್ತು, ಟ್ರೀಟ್ಮೆಂಟ್ ಮಾಡಿದ್ದಾರೆ, 6 ವರ್ಷ ಆದಮೇಲೆ ಕಂಪ್ಲೀಟ್ ನಾರ್ಮಲ್ ಆಗಿದ್ದಾನೆ. ಸೊ ಇಂಥ ಕಂಡೀಷನ್ಸ್ ಹುಡ್ಕೋಕೆ ಮಾತ್ರ ಡಾಕ್ಟರ್ ಬೇಕು, ಉಳಿದಿದ್ದನ್ನೆಲ್ಲ ಪೇಷಂಟೇ ಮಾಡಬೇಕಾಗ್ತದೆ. ಸೊ ಟ್ರೀಟ್ಮೆಂಟ್ 3-4 ಇದ್ದಾವೆ ಟ್ಯಾಬ್ಲೆಟ್ಸ್. ಆರ್ಲಿಸ್ಟ್ಯಾಟ್ ಅಂತ ಬರುತ್ತೆ, ಫೆಂಟರ್ಮಿನ್ ಅಂತ ಟ್ಯಾಬ್ಲೆಟ್ ಬರುತ್ತೆ, ನಾಲ್ಟ್ರೆಕ್ಸೋನ್ ಅಂತ ಟ್ಯಾಬ್ಲೆಟ್ ಬರುತ್ತೆ, ಲಿರಾಗ್ಲೂಟೈಡ್ ಅಂತ ಇಂಜೆಕ್ಷನ್ ಬರುತ್ತೆ. ಇವೆಲ್ಲ ಏನು ಮಾಡ್ತವೆ ಅಂತ ಹೇಳಿದ್ರೆ ನಿಮಗೆ ಹಸಿವು ಕಡಿಮೆ ಮಾಡ್ತವೆ, ತಿನ್ಲಿಕ್ಕೆ ಬಿಡಲ್ಲ, ಇಂಟ್ರೆಸ್ಟ್ ತಿನ್ನಬೇಕು ಅಂತ ಅನ್ಸೋದಿಲ್ಲ. ಸೊ ಅದನ್ನು ಪೇಷಂಟೇ ಮಾಡಿದರೆ ಇವು ಯಾವುದು ನೆಸೆಸಿಟಿ ಬೇಕಾಗೋದಿಲ್ಲ. ಸೊ ಕೊನೆಗೆ ಇವೆಲ್ಲ ಮಾಡಿನೂ ಕಡಿಮೆ ಆಗಿಲ್ಲ ಅಂತ ಹೇಳಿದರೆ ಸರ್ಜರಿ ಬೇಕಾಗುತ್ತೆ. ಯಾರಿಗೆ ಭಾಳ ದಪ್ಪ ಇದ್ದಾರೆ, ವೆಯ್ಟ್ ಜಾಸ್ತಿ ಆಗಿದ್ದರಿಂದ ಅದರಿಂದ ಕಾಯಿಲೆಗಳು ಭಾಳ ಬರ್ತಾ ಇದ್ದಾವೆ ಅಂಥವ್ರಿಗೆ ಸರ್ಜರಿ ಮುಖಾಂತರ ಸರ್ಜರಿ ಮಾಡಿಸಿ ವೆಯ್ಟ್ ಕಡಿಮೆ ಮಾಡೋಂಥದ್ದು ಬರ್ತವೆ. ಅದಕ್ಕೆ ಗ್ಯಾಸ್ಟ್ರಿಕ್ ಬೈಪಾಸ್ ಅಂತ ಹೇಳ್ತೀವಿ, ಗ್ಯಾಸ್ಟ್ರಿಕ್ ಸ್ಲೀವ್ ಅಂತ ಹೇಳ್ತೀವಿ, ಗ್ಯಾಸ್ಟ್ರಿಕ್ ಬ್ಯಾಂಡಿಂಗ್ ಅಂತ ಮಾಡ್ತಾರೆ. ಇವೆಲ್ಲವನ್ನು ಸರ್ಜರಿ ಮಾಡ್ತಾರೆ. ಬಟ್ ಇವೆಲ್ಲ ಹೋಗಬೇಕು ಅಂತ ಹೇಳಿದ್ರೆ ಪೇಷಂಟು ಮುಂಚೆನೇ ಡಯಟ್ ಎಕ್ಸಸೈಸ್ ಮಾಡಿ, ಅವನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಮಾಡಿ, ಮೆಡಿಸಿನ್ಸ್ ಆದಮೇಲೆ ಸರ್ಜರಿ ಬರ್ತದೆ. ಫಸ್ಟಿಗೆ ಹೋಗಿ ದಪ್ಪ ಇದ್ದೀನಿ ಆಪ್ರೇಷನ್ ಮಾಡಿಸ್ಕೊಂತೀನಿ ಅಂತ ಹೇಳಿದ್ರೆ ಆಗೋದಿಲ್ಲ.
ಸೊ ಕೊನೆಗೆ ಇದೆಷ್ಟೆಲ್ಲ ಹೇಳಿದ ಮೇಲೆ ಕೊನೆಗೆ ಏನು ಬರುತ್ತೆ ಅಂತ ಹೇಳಿದ್ರೆ, ಬ್ಯಾಂಕ್ ಬ್ಯಾಲೆನ್ಸ್ ಇದ್ದಂಗೆ ನಾವು ಎಷ್ಟು ಊಟ ಮಾಡ್ತೀವಿ, ಎಷ್ಟು ಖರ್ಚು ಮಾಡ್ತೀವಿ ಅನ್ನೋದು ಮಾತ್ರ ಇಂಪಾರ್ಟೆಂಟ್. ಕರೆಕ್ಟ್ ಊಟ ಮಾಡಿ ಅದನ್ನೇ ಖರ್ಚು ಮಾಡಿದ್ರೆ ಸೇಮ್ ವೆಯ್ಟ್ ಮೇಂಟೈನ್ ಆಗುತ್ತೆ. ವೆಯ್ಟ್ ಜಾಸ್ತಿ ಆಗಬೇಕು ಅಂತ ಜಾಸ್ತಿ ಊಟ ಮಾಡೋದು, ಕಡಿಮೆ ಕೆಲಸ ಮಾಡಿದ್ರೆ ವೆಯ್ಟ್ ಜಾಸ್ತಿ ಆಗುತ್ತೆ. ಕಡಿಮೆ ಊಟ ಮಾಡಿ ಜಾಸ್ತಿ ಕೆಲಸ ಮಾಡಿದ್ರೆ ವೆಯ್ಟ್ ಕಡಿಮೆ ಆಗುತ್ತೆ. ಸೊ ಯಾವ್ದು ಬೇಕು ಅನ್ನೋದನ್ನ ಪೇಷಂಟೇ ಡಿಸೈಡ್ ಮಾಡಬೇಕು. ಫೈನಲಿ ಏನು ಹೇಳಬೇಕು ಅಂತ ಹೇಳಿದ್ರೆ, ಸ್ಥೂಲಕಾಯನ ಬರೋದನ್ನ ತಡೆಗಟ್ಬೋದು, ಚಿಕಿತ್ಸೆನೂ ಇದೆ, ಹೆದರಂಥ ನೆಸೆಸಿಟಿ ಇಲ್ಲ. ಬಟ್ ಫಸ್ಟಿಗೆ ಮಾಡಿದರೆ ಮುಂದೆ ಬರೋ ತೊಂದರೆಗಳನ್ನ ನಾವು ಅವಾಯ್ಡ್ ಮಾಡ್ಬೋದು. ಸೊ ಲಾಸ್ಟ್ ಸ್ಲೈಡ್, ಇದು ನಾನು ಚಿತ್ರದಲ್ಲಿ ನೋಡಿದ್ದೆ, ಹಾಕಬೇಕು ಅನ್ನಿಸ್ತು, ಅದಕ್ಕೆ ಹಾಕಿದ್ದೀನಿ. ಕೂತ್ಕೊಂಡು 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 ಮಾಡಿದರೆ ಮನೆಯಲ್ಲಿ ಬೆಳೆದದ್ದು, ಹೊರಗೆ ಕೆಲಸ ಮಾಡಿದ್ರೆ ಇದು ಬೆಳೀತದೆ, ಇದು ಬೆಳೆಯೋದಿಲ್ಲ. ಸೊ ಪೇಷಂಟ್ ಡಿಸೈಡ್ ಮಾಡ್ಬೇಕು ಏನು ಮಾಡ್ಬೇಕಂತ ಹೇಳಿ. Thanks. ಲೈಪೋಸಕ್ಷನಲ್ಲಿ ಅಂತ ಹೇಳಿದರೆ ಡೇಂಜರಸ್ ಇರಲ್ಲ ಸರ್, ಬಟ್ ಎಕ್ಸ್ಟ್ರಾ ಬೆನಿಫಿಟ್ ಏನಿಲ್ಲ. ವೆಯ್ಟ್ ಕಡಿಮೆ ಆಗುತ್ತೆ, ನಿಮಗೆ ಫಿಸಿಕಲಿ ಆ್ಯಕ್ಟಿವ್ ಇರ್ತೀರ, ವೆಯ್ಟ್ ಕಡಿಮೆ ಆಗ್ತದೆ, ಗೊರಕೆ ಕಡಿಮೆ ಆಗುತ್ತೆ, ಕಾಲು ನೋವು ಕಡಿಮೆ ಆಗುತ್ತೆ. ಬಟ್ ಫ್ಯಾಟ್ ಮಾತ್ರ ತೆಗಿತಾರೆ. ಬಟ್ ಅದು ಸ್ವಲ್ಪ ದಿವಸ ಆದಮೇಲೆ ನೀವು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಲಿಲ್ಲ ಅಂತ ಹೇಳಿದರೆ ಮತ್ತೆ ವೆಯ್ಟ್ ಬಂದೇ ಬರುತ್ತೆ. ಡೇಂಜರ್ಸ್ ಏನಿರೋದಿಲ್ಲ ಸರ್. ಅದು ಸ್ವಲ್ಪ ರಿಸ್ಕ್ ಇರುತ್ತೆ ಸರ್, ಇನ್ಫೆಕ್ಷನ್ ಆಗ್ಬೋದು ಸರ್ಜರಿ ಟೈಮಲ್ಲಿ, ಅದನ್ನು ಬಿಟ್ಟರೆ ಆ ಥರದ್ದು ಏನಿರೋದಿಲ್ಲ. ಎಲ್ಲರೂ ಮಾಡಿಸ್ಕೋಬೋದು. ಬಟ್ ಅದಕ್ಕೆ ಹೋಗೋಕ್ಕಿಂತ ಮುಂಚೆ ನೀವು ನಿಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೊಳ್ಳೇಬೇಕು. ಇತ್ತೀಚೆಗೆ ನೋಡ್ತಾ ಇರುವಾಗ ನಾವು ಅವ್ರದ್ದು ಟೈಮಿಂಗು ಪ್ಯಾಟರ್ನ್ ಭಾಳ ಇರುತ್ತೆ. ನಾವು ಯೂಶಲಿ ನಮ್ಮ ಡಾಕ್ಟರ್ಸ್ ಆಗಿರ್ಬೋದು, ನಾವು ಈ ಒಂದ್ಸರಿ ಕನ್ಸಲ್ಟೆಂಟ್ ಆದಮೇಲೆ ಬೆಳಿಗ್ಗೆ 9 ಗಂಟೆಗೆ ಬರ್ತೀವಿ, 5, 5:30ಗೆ ಅಥವಾ ಸಾಯಂಕಾಲ 8 ಗಂಟೆ ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ತೀವಿ. ಬಟ್ ನಾವು PG ಮಾಡೋ ಟೈಮಲ್ಲಿ ಇರ್ಬೋದು, ನಾವು ನೈಟ್ ಡ್ಯೂಟೀಸ್ ಇರ್ತವೆ, ನರ್ಸಸ್ ಇರ್ಬೋದು, ನೈಟ್ ಡ್ಯೂಟಿ ಇರ್ತದೆ, ಅವ್ರದ್ದು ಊಟದ ಟೈಮಿಂಗ್ ಎಂಟೈರ್ಲಿ ಚೇಂಜ್ ಇರುತ್ತೆ. ಸೊ ಆ ಒಂದು ವಾರ, ತಿಂಗಳಿಗೆ ಒಂದು ವಾರ 10 ದಿವಸ ಆದರೂ ಪರವಾಗಿಲ್ಲ. ಬಟ್ ನೀವು IT sector compare specific ಕೇಳಿದಾಗ ಏನಾಗುತ್ತೆ, ಅವ್ರದ್ದು ಮಂತ್ಸ್ ಟುಗೆದರ್ ಬೆಳಿಗ್ಗೆ ಮಲಗ್ತಾರೆ, ರಾತ್ರಿ ಕೆಲಸ ಮಾಡ್ತಾರೆ. ಸೊ ಆ ಥರ ಹೋದಾಗ ಬಾಡಿನಲ್ಲಿ ಹಾರ್ಮೋನ್ ಚೇಂಜಸ್ ಆಗೇ ಆಗ್ತವೆ. ಸೊ ಅದಕ್ಕೇನು ಮಾಡ್ತೀವಿ, ಅವ್ರದ್ದು ಊಟದ ಟೈಮಿಂಗ್ ಸೇಮ್ ಇರ್ಬೇಕಂದ್ರೆ ಯೂಶಲಿ ಫೋರ್ಸ್ ಮಾಡ್ತೀವಿ. ಬಟ್ ಅವ್ರದ್ದು ಹಂಗಾಗೋದಿಲ್ಲ. ರಾತ್ರಿ 2 ಗಂಟೆ ಕೂತ್ಕೊಂಡಿರ್ತಾರೆ, 3 ಗಂಟೆ ಕೂತ್ಕೊಂಡಿರ್ತಾರೆ, ಮಧ್ಯೆ ಏನೋ ಬಾಯಾರಿಕೆ ಆಗುತ್ತೆ, ತಿನ್ನೋದು, ಟೀ ಕುಡಿಯೋದು, ಆ ಥರ ಆಗುತ್ತೆ. ಸೊ ಅವಾಗ ಏನಾಗ್ತದೆ, ಹಾರ್ಮೋನ್ ಚೇಂಜಸ್ ಆದಾಗ ಸೊ ಹಸುವಾಗೇ ಆಗ್ತದೆ. ಆ ಟೈಮಲ್ಲಿ ಕೆಲವೊಂದು ಕಂಡೀಷನ್ಸ್ ಏನೂ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡಾಗ ಏನು ಹೇಳ್ತೀವಿ, ಸಿಂಪಲ್ ಎಕ್ಸಸೈಸ್, ಅರ್ಧ ಗಂಟೆಗಿಂತ ಜಾಸ್ತಿ ಒಂದು ಗಂಟೆ ಕುತ್ಕೊಳಂಗಿಲ್ಲ. ಒಂದು ಗಂಟೆ ಅರ್ಧ ಗಂಟೆ ಕೆಲಸ ಮಾಡೋದು, ಒಂದು 5 ಮಿನಿಟ್ಸ್ ಬ್ರೇಕ್ ತೊಗೊಳ್ಳಬೇಕು, ಅಡ್ಡಾಡಬೇಕು, ಮತ್ತೆ ಕೂತ್ಕೊಂಡು ಕೆಲಸ ಮಾಡಬೇಕು. ಯಾಕಂತ ಹೇಳಿದ್ರೆ ಕೆಲಸ ಮಾಡೋಕ್ಕಂತೂ ಬಿಡೋಕ್ಕೆ ಬರೋದಿಲ್ಲ. So it's impossible. So ಅವಾಗ ಏನು ಮಾಡ್ತೀವಿ, half an hour 5 minutes break, half an hour 5 minutes break. In between ತಿನ್ನಬೇಕು ಅಂತ ಅನ್ಸಿದ್ರೆ ಟೀ, ಜ್ಯೂಸ್, ಐಸ್ ಕ್ರೀಮ್ಸ್ ಆ ಥರ ತಿನ್ನೋದು ಬದಲು you go for vegetables, fruits. ಸ್ವಲ್ಪ ಹೊಟ್ಟೆ ತುಂಬುತ್ತೆ, ನೆಕ್ಸ್ಟ್ ಹಸುವಾಗೋದಿಲ್ಲ. ಸೊ ಆ ಥರದಿಂದ ಅವರು ಸ್ವಲ್ಪ ವೆಯ್ಟ್ ಜಾಸ್ತಿ ಆಗೋದನ್ನ ಅವಾಯ್ಡ್ ಮಾಡ್ಬೋದು ಹೊರತು ಕಂಪ್ಲೀಟ್ ಅವಾಯ್ಡ್ ಮಾಡೋಕ್ಕಾಗಲ್ಲ. So it's not normal. ನಾವು ರಾತ್ರಿ ಯೂಶಲಿ ನಮ್ದು ಹೆಂಗೆ ಜೀನ್ಸ್ ಬಂದಿದ್ದಾವೆ ಅಂದರೆ ಬೆಳಿಗ್ಗೆ ಕೆಲಸ ಮಾಡೋದು, ರಾತ್ರಿ ರೆಸ್ಟ್ ತೊಗೊಳೋದು. ಬಟ್ ಈ ಕಾರಣಾಂತರದಿಂದ ಅವ್ರದ್ದು ಲೈಫ್ ಸ್ಟೈಲ್ ಆ ಥರ ಆಗಿರೋದ್ರಿಂದ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟು ಮಾಡಬೇಕಾಗುತ್ತೆ.
ಈಗ ನೀವು ರೊಟ್ಟಿ ಆದರೆ ಎಣಿಸ್ತೀರಲ್ವಾ, 1 2 3 4 ಅಂತ ಎಣಿಸ್ತೀರಿ. ಅನ್ನ ಹೆಂಗೆ ಎಣಿಸ್ತೀರಿ ಅಲ್ವಾ? ಅದಕ್ಕೋಸ್ಕರ ಒಂದು ಬಟ್ಲು ಮಾಡ್ಕೋ, ಅದನ್ನೇ ಹೇಳ್ತೀವಿ. ನೀವು ಕೇಳಿದಲ್ಲ, ಎಲ್ಲ ಜನಕ್ಕೂ ಅದೇ. ಅದಕ್ಕೋಸ್ಕರ ಅನ್ನ ಬೇಡ ಅನ್ನ ಬೇಡ ಅನ್ನೋದು ಮೇನ್ ಕಾರಣನೇ ಅದು. ಅನ್ನ ಊಟ ಮಾಡಬೇಕಾದ್ರೆ ನಿಮ್ಗೆ ಲೆಕ್ಕ ಸಿಗೋದಿಲ್ಲ. ಚೆನ್ನಾಗಿ ಸಾಂಬಾರಿದೆ, ಚಿತ್ರಾನ್ನ ಚೆನ್ನಾಗಿದೆ, ಪುಳಿಯೋಗರೆ ಜಾಸ್ತಿ ಇದೆ ಸುಮ್ಮನೆ ಹಾಕೊಳ್ಳೋದು ಊಟ ಮಾಡೋದಾಗುತ್ತೆ. ಅದಕ್ಕೋಸ್ಕರ ಒಂದು ಬಟ್ಲು ಮಾಡ್ಕೊಳ್ತೀವಿ. ಬಟ್ಲಿಂದ ಪ್ಲೇಟಿಗೆ ಹಾಕೊಂಡು ಲೆಕ್ಕ ಇಟ್ಕೊಂಡು ಊಟ ಮಾಡಿದರೆ ಯಾವ ಊಟನೂ ಚೆನ್ನಾಗೆ, ಯಾವ ಊಟ ಚೆನ್ನಾಗಿಲ್ಲದ ಯಾವುದೂ ಇರೋದಿಲ್ಲ. ನಾವು ಎಷ್ಟು ತಿಂತೀವಿ ಅನ್ನೋದ್ರ ಮೇಲೆ ವ್ಯತ್ಯಾಸ ಆಗುತ್ತೆ. ನೀವು ರೊಟ್ಟಿ ಆದರೆ ಎಣಿಸ್ಬಿಡ್ತೀವಿ. ಈಗ ಊಟ ಕಡಿಮೆ ಮಾಡಬೇಕು, ವೆಯ್ಟ್ ಕಡಿಮೆ ಮಾಡಬೇಕು ಅಂತ ತಲೆಗೆ ಬಂದ ಮೇಲೆ ಊಟ ಮಾಡೋದು ಲೆಕ್ಕ ಹಾಕ್ತೀರಿ. ರೊಟ್ಟಿ ಚಪಾತಿ ಆದರೆ ಲೆಕ್ಕ ಹಾಕ್ತೀರಿ, ಅನ್ನ ಹಾಕಕ್ಕೆ ಬರೋದಿಲ್ಲ. ಸೊ ಬಟ್ಲಲ್ಲಿ ಹಾಕೊಂಡು ಲೆಕ್ಕ ಇಟ್ಕೊಂಡು ಊಟ ಮಾಡಿದರೆ ಅನ್ನ ಆದ್ರೂ ತೊಂದರೆ ಇಲ್ಲ. ಅದರಿಂದನೇ ಬೊಜ್ಜು ಬರುತ್ತೆ ಅನ್ನೋದು ಇಲ್ಲ. ನೀರು ಕಾದಿದ್ದು ತಣ್ಣೀರು ಯಾವುದು ವ್ಯತ್ಯಾಸ ಆಗೋದಿಲ್ಲ. ಯಾವುದಾದ್ರೂ ನೀರು ಕುಡಿಬೋದು, ಬೊಜ್ಜು ಬರೋದಿಲ್ಲ. ಅದಕ್ಕೆ ಬೊಜ್ಜಿಗೂ ನೀರಿಗೂ ಅಷ್ಟು ಸಂಬಂಧ ಇರೋದಿಲ್ಲ. ಸುಡೋ ನೀರು ಕುಡಿದ್ರೆ ರೋಗಗಳು ಬರೋದಿಲ್ಲ, ಬೊಜ್ಜಿಗೂ ಅದಕ್ಕೂ ಸಂಬಂಧ ಬರೋದಿಲ್ಲ. ಕಾದಾರಿದ ನೀರು ಆರೋಗ್ಯಕ್ಕೆ ಒಳ್ಳೆಯದು, ಬೇರೆ ಕಾಯಿಲೆಗಳು ಬರೋದಿಲ್ಲ. ಬಟ್ ಬೊಜ್ಜಿಗೂ ನೀರು ಕುಡಿಯೋದಕ್ಕೂ ಸಂಬಂಧ ಇರೋದಿಲ್ಲ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಹಸುವಾಗುತ್ತದೆ, ಹಗಲೆಲ್ಲ ನೀರು ಕುಡಿದ್ರೆ ಹಗಲೆಲ್ಲ ತಿನ್ನೋಕ್ಕಾಗಲ್ಲ ಅಂತ ನೀರು ಕುಡಿತಾ ಇರ್ತಾರೆ. ವೆಯ್ಟ್ ಕಡಿಮೆ ಮಾಡ್ಕೊಳಕ್ಕೆ ಸ್ವಲ್ಪ 3-4 ಲೀಟ್ರ್ ಕುಡಿತಿರ್ತಾರೆ, ಹಸುವಾದಾಗೆಲ್ಲ ನೀರು ಕುಡಿಯೋದು. ಆ ಥರ ಆದ್ರೆ ಹೆಲ್ಪ್ ಆಗ್ಬೋದು ಹೊರತು ಸುಡೋ ನೀರು ಕುಡಿದ್ರೆ ವೆಯ್ಟ್ ಕಡಿಮೆ ಆಗತ್ತೆ ಅನ್ನೋದು ಆಗಲ್ಲ, ತಪ್ಪು ಕಲ್ಪನೆ ಅದು. ಪ್ರೋಟೀನ್ ತೊಗೊಂಡ್ರೆ ಏನಾಗುತ್ತೆ, ಅದರಲ್ಲಿ ಕೆಲವೊಂದು ಅಮೈನೋ ಆಸಿಡ್ಸ್ ಅಂತ ಹೇಳ್ತೀವಿ, ಎಸ್ಪೆಷಲಿ ಲೈಸಿನ್ ಅಂತ ಹೇಳಿ, ಮತ್ತು ಆರ್ಜಿನಿನ್, ಕೆಲವು ಸ್ಪೆಸಿಫಿಕ್ ಅಮೈನೋ ಆಸಿಡ್ಸ್ ಬರ್ತವೆ. ಅವು ಬ್ರೈನಲ್ಲಿ ಹಸುವನ್ನ ಕಡಿಮೆ ಮಾಡ್ತವೆ. ನೀವು ಪ್ರೋಟೀನ್ 100 ಗ್ರಾಮ್ಕಿಂತ 1 kg ಇದ್ದರೆ 1 gram protein ತೊಗೋಬೇಕು ಅಂತ ಹೇಳ್ತೀವಿ. ನೀವು ಜಾಸ್ತಿ ಪ್ರೋಟೀನ್ ತೊಗೊಂಡ್ರೆ ಅದರಿಂದ ಅಮೈನೋ ಆಸಿಡ್ ಬ್ರೈನಲ್ಲಿ ಕೆಲಸ ಮಾಡಿ ನಿಮ್ಗೆ ಹಸು ಕಡಿಮೆ ಮಾಡ್ತವೆ, ಅದರಿಂದ ವೆಯ್ಟ್ ಕಡಿಮೆ ಆಗುತ್ತೆ ಅಂತ ಹೇಳ್ತೀವಿ. ಬಟ್ ಇನ್ನೊಂದು ಜೊತೆಗೆ ನೀವು ಎಕ್ಸ್ಟ್ರಾ ಏನೇ ಫುಡ್ ತೊಗೊಂಡ್ರು ಅದು ಬಾಡಿನಲ್ಲಿ ಕೆಲವೊಂದು ಮೆಕ್ಯಾನಿಸಮ್ಸ್ ಇರ್ತವೆ, ಅದು ಫ್ಯಾಟಾಗಿ ಕನ್ವರ್ಟ್ ಆಗಿ ಸ್ಟೋರ್ ಆಗೋದು. ಸೊ ಜಾಸ್ತಿ ಪ್ರೋಟೀನ್ ತಗೊಂಡ್ರೆ ವೆಯ್ಟ್ ಕಡಿಮೆ ಮಾಡೋಕೆ ಒಂದು ಕಾರಣ. ಬಟ್ 100 ಗ್ರಾಮ್ಕಿಂತ ಜಾಸ್ತಿ ತೊಗೊಂಡ್ರೆ, ರಿಕ್ವೈರ್ಮೆಂಟ್ಕಿಂತ ಜಾಸ್ತಿ ತೊಗೊಂಡ್ರೆ uric acid stones, kidney stones ಆಗೋ ಚಾನ್ಸಸ್ ಇರುತ್ತೆ. ಅತಿ ಯಾವುದು ಒಳ್ಳೆಯದಲ್ಲ. Majority of the times obesity is a acquired condition. Very few conditions are associated with obesity, like few genes. But whatever it is there, if you see one of my slides, I show diet, exercise, pollution and physical activity together. When all the risk factors are present in a patient who is genetically predisposed, then only those genes will manifest. Very few conditions, that means one gene is there that will cause the obesity, means very few conditions like Prader-Willi syndrome, Bardet-Biedl syndrome, like that. But majority of the patients, garden variety of obesity, what we see in our general practice is mainly because of a combination of various factors. So if you are able to, even if gene is there, the genetic factor is there in you, but if you are able to do a good diet, exercise and modify your lifestyle, you will be able to reduce your weight. Not only one gene is there, you will develop obesity, that is nothing like that. Very few conditions. And those conditions we see once in 1 in 1 lakh, 1 in 2 lakh patients. Majority, 99.99% of the patients, it's a combination of various things which will cause obesity.